ಹಾಯ್, ನಮಸ್ತೆ ಎಲ್ಲರಿಗೂ SPSMEDIA ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ 100 ವರ್ಷಗಳ ನಂತರ 6 ರಾಶಿಯವರಿಗೆ ಶನಿದೇವರ ಕೃಪೆಯಿಂದ ಕುಬೇರ ಯೋಗ ಶುರು ಅಂತಲೇ ಹೇಳ್ಬೋದು. ಹಾಗಿದ್ರೆ ರಾಶಿ ಯಾವ್ಯಾವು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ಅವ್ರಿಗೆಲ್ಲ ಏನು ಅದೃಷ್ಟ ಕುಲಾಯಿಸಲಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಬಾರ್ದು. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾರೆ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಶನಿದೇವರ ಕೃಪೆಯಿಂದ ನಿಮಗೆಲ್ಲ ಅದೃಷ್ಟವಾಗುವಂತೂ ನಿಜ. ಆದರೆ ಶನಿ ದೋಷ ಕಡಿಮೆ ಮಾಡಲು ನೀವು ಏನು ಪರಿಹಾರಗಳನ್ನ ಮಾಡಬೇಕು ಅನ್ನೋದನ್ನ ಮೊದಲನೇದಾಗಿ ತಿಳಿಸ್ಕೊಟ್ಬಿಡ್ತೀನಿ. ನವಗ್ರಹಗಳಲ್ಲಿ ಶನಿದೇವನನ್ನು ಅತ್ಯಂತ ಕೆಟ್ಟ ಗ್ರಹ ಎಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ಸಾಡೆ ಸಾತಿ ವೇಳೆ ಶನಿ ಪ್ರಭಾವ ಹೆಚ್ಚಾಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಶನಿಯ ಕೆಟ್ಟ ದೃಷ್ಟಿ ವ್ಯಕ್ತಿಯ ಮೇಲೆ ಬಿದ್ದರೆ ಆತ ಶ್ರೀಮಂತನಾಗಿದ್ದರೂ ಬಡವನಾಗಿ ಬಿಡುತ್ತಾನೆ. ಹೀಗಾಗಿ ಶನಿ ದೇವನ ಕೋಪಕ್ಕೆ ಗುರಿಯಾಗದೇ ಇರುವುದು ತುಂಬ ಮುಖ್ಯ. ಹಾಗಾದರೆ ಶನಿ ಕಾಟದಿಂದ ದೂರವಿರಲು ಯಾವ ಪರಿಹಾರಗಳನ್ನು ಅನುಸರಿಸಬೇಕು, ಇದಕ್ಕೆಲ್ಲ ಕಾರಣ ನಾನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಈವಾಗ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಫಸ್ಟು ನಾವು ಕಾರಣನ ತಿಳ್ಕೊಂಡ್ರೆ ನಾವು ಅತಿ ಬೇಗ ಬೆಳೆಯಲು ನಮಗೆ ಸಹಾಯ ಮಾಡುತ್ತದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಸ್ನೇಹಿತರೆ, ಶನಿ ದೋಷವಿದ್ದರೆ, ಜಾತಕದಲ್ಲಿ ಸಾಡೆ ಸಾತಿ ನಡೆಯುತ್ತಿದ್ದರೆ ಹಾಗೂ ಶನಿ ಪ್ರಭಾವದಿಂದ ದೂರವಿರಲು ಬಯಸಿದ್ದರೆ ಇದಕ್ಕೆಲ್ಲ ಪರಿಹಾರನೂ ಕೂಡ ಇದೆ. ಅದನ್ನು ತುಂಬ ಮುಖ್ಯವಾಗಿ ಅವುಗಳ ಬಗ್ಗೆ ನೀವು ತಿಳ್ಕೋಬೇಕು. ಅದಾದ ತಿಳ್ಕೊಂಡಾದ ನಂತರ ಸ್ವಲ್ಪ ಅಲ್ಪ ನಿಮ್ಗೆ ಏನಾದರೂ ತೊಂದರೆಗಳು ಇದ್ದರೆ ಅದನ್ನು ನಿವಾರಣೆ ಮಾಡಿಕೊಂಡ್ರೆ ಬೇಗ ಅದೃಷ್ಟವಂತರು ಧನಲಾಭವನ್ನು ನೀವು ಹೆಚ್ಚಾಗಿ ನೋಡ್ತೀರಾ. ಸೊ ಹಾಗಾಗಿ ನಿಮಗೆ ಮೊದಲನೇ ಪರಿಹಾರನ ನಾನು ತಿಳಿಸ್ಕೊಟ್ಬಿಡ್ತೀನಿ. ಅಂತಂದರೆ ಸರಳ ಪರಿಹಾರ ಸ್ನೇಹಿತರೆ, ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು ನೀವು. ಸ್ನೇಹಿತರೆ, ಶನಿ ದೋಷವಿದ್ದರೆ, ಜಾತಕದಲ್ಲಿ ಸಾಡೆ ಸಾತಿ ನಡೆಯುತ್ತಿದ್ದರೆ ಹಾಗೂ ಶನಿ ಪ್ರಭಾವದಿಂದ ದೂರವಿರಲು ಬಯಸಿದರೆ ಕೆಲ ಪರಿಹಾರಗಳನ್ನು ಅನುಸರಿಸುವುದು ತುಂಬ ಮುಖ್ಯ. ಅವುಗಳ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ಈವಾಗ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಯಾರ ಭಕ್ತರಿಗೆ ಶನಿ ಕಾಟವಿರುವುದಿಲ್ಲ, ಶನಿ ಗಣೇಶ ಮತ್ತು ಹನುಮಂತನನ್ನು ಮುಟ್ಟಲ್ಲ. ಜೊತೆಗೆ ಶನಿ ದೇವ ಕಾಲಭೈರವನನ್ನು ಸ್ಮರಣೆ ಮಾಡುತ್ತಾನೆ. ಹೀಗಾಗಿ ಗಣೇಶ, ಹನುಮಂತ ಹಾಗೂ ಕಾಲಭೈರವನ ಭಕ್ತರಿಗೆ ಶನಿ ಕಾಟವಿರುವುದಿಲ್ಲ ಸ್ನೇಹಿತರೆ. ಯಾರ ಶ್ರದ್ಧಾ ಭಕ್ತಿಯಿಂದ ಈ ಮೂರು ದೇವರನ್ನು ಪೂಜಿಸುತ್ತಾರೋ ಅಂಥವರಿಗೆ ಶನಿ ದೋಷದಿಂದ ಪರಿಹಾರ ಸಿಗುತ್ತದೆ. ಇವರನ್ನು ಯಾವುದೇ ಸಮಸ್ಯೆ ಹೆಚ್ಚು ಬಾಧಿಸುವುದಿಲ್ಲ ಅಂತಲೇ ಹೇಳ್ಬೋದು. ಹೆಚ್ಚು ಸಮಸ್ಯೆಗಳನ್ನು ಇರುವ ಅನುಭವಿಸುವುದಿಲ್ಲ, ಶನಿ ಕಾಟದಿಂದ ದೂರ ಉಳಿಯುತ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಮೂರು ದೇವರನ್ನು ಅತಿಯಾಗಿ ಪ್ರಾರ್ಥನೆ ಮಾಡಿದ್ರೆ ನಿಮಗೆ ಶನಿ ಕಾಟ ಇರುವುದಿಲ್ಲ ಸ್ನೇಹಿತರೆ.
ಶನಿ ಅಂದರೆ ಮೆತ್ತಗೆ, ಚರ ಅಂದರೆ ನಿಧಾನ, ಶನೇಶ್ವರ ಅಂದರೆ ನಿಧಾನವಾಗಿ ಸಾಗುವ ಗ್ರಹವಾಗಿದೆ. ಹೀಗಾಗಿ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಏಕಾದಶಿ ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು ನೀವು. ಯಾಕಂದರೆ ಸಾಡೆ ಸಾತಿ 7.5 ವರ್ಷ, ಪಂಚಮಿ ಶನಿ 2.5 ವರ್ಷ. ಸಾಡೆ ಸಾತಿ ಅಂತಂದರೆ ನಿಮಗೆ ಗೊತ್ತಿರುವ ಹಾಗೆ ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿನಿ. ಅಷ್ಟಮ ಶನಿ ಅಂದರೆ 5.5 ವರ್ಷ, ಪಂಚಮ ಶನಿ ಅಂದರೆ 1.5 ವರ್ಷ, ಏಕಾದಶಿ ಶನಿ ಅಂದರೆ 9 ವರ್ಷಗಳ ಕಾಲ ಜಾಗರೂಕರಾಗಿರಬೇಕು ಸ್ನೇಹಿತರೆ. ಸೊ ಹಾಗಾಗಿ ಇದನ್ನೆಲ್ಲ ತಿಳ್ಕೊಳ್ಳೋದು ಉತ್ತಮ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಶನಿ ಕಾಟದಿಂದ ಮುಕ್ತರಾಗಲು ಹಾಗೆ ಸಾಡೆ ಸಾತಿ ಇರುವ ಸಮಸ್ಯೆಗಳನ್ನು ಇರುವವರು ಅಮಾವಾಸ್ಯೆ ಮತ್ತು ಪೌರ್ಣಿಮೆ, ಷಷ್ಠಿ, ಏಕಾದಶಿ ಈ 4 ದಿನ ಮಾಂಸಾಹಾರವನ್ನು ಸೇವಿಸಬಾರದು. ಜೊತೆಗೆ ಸೋಮವಾರ, ಮಂಗಳವಾರ, ಗುರುವಾರ, ಶನಿವಾರ ಈ ದಿನಗಳಲ್ಲಿ ಮಾಂಸಾಹಾರವನ್ನು ಬಿಡುವುದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಕದ್ದು ಮುಚ್ಚಿ ಮಾಂಸಾಹಾರವನ್ನು ತಿನ್ನುವುದು, ತಿಳಿದು ಕೂಡ ಮಾಂಸಾಹಾರವನ್ನು ಸೇವಿಸುವುದು ಒಳ್ಳೆಯದಲ್ಲ. ಇದನ್ನು ಪಾಲಿಸುವವರನ್ನು ಶನಿ ಕಾಪಾಡುತ್ತಾನೆ. ದೊಡ್ಡ ಪರಿಣಾಮ ಉಂಟು ಮಾಡದೆ ಸಣ್ಣದರಲ್ಲೇ ಸಮಸ್ಯೆಗಳನ್ನು ದೂರ ಮಾಡುತ್ತಾನೆ ಸ್ನೇಹಿತರೆ. ಸೊ ಹಾಗಾಗಿ ಈ ಪರಿಹಾರಗಳನ್ನ ನೀವು ಮೊದಲನೇದಾಗಿ ತಿಳ್ಕೋಬೇಕು. ಶನಿಗೆ ಇಷ್ಟವಿರದೇ ಇರುವುದು ಯಾವುದು ಅನ್ನೋದನ್ನು ನೀವು ಕೇಳೋದಾದರೆ, ಸಾಡೆ ಸಾತಿ ವೇಳೆ ಕೆಲ ವಿಷಯಗಳಿಂದ ದೂರವಿರಬೇಕು. ಮದ್ಯಪಾನ ಆಗಲಿ, ಧೂಮಪಾನ ಮಾಡುವುದು, ಮಾಂಸಾಹಾರ ಸೇವನೆ ದೇವನಿಗೆ ಅಂತಂದರೆ ಶನಿದೇವನಿಗೆ ಇಷ್ಟವಾಗುವುದಿಲ್ಲ. ಶನಿ ಕಾಟವಿದ್ದಾಗ ಮಾಂಸಾಹಾರವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಇದರಿಂದ ನಿಮ್ಮ ಸಮಸ್ಯೆಗಳಿಗೆ ಕೊಂಚ ಪರಿಹಾರ ಸಿಗಲಿದೆ. ದೊಡ್ಡ ಮಟ್ಟದಲ್ಲಾಗುವ ಸಮಸ್ಯೆಗಳು ಸಣ್ಣದರಲ್ಲಿ ಆಗುತ್ತದೆ. ಹೀಗಾಗಿ ಸಾಡೆ ಸಾತಿ ವೇಳೆ ಜಾಗರೂಕರಾಗಿರಿ ಸ್ನೇಹಿತರೆ. ಯಾವ ಬಣ್ಣದ ಬಟ್ಟೆಗಳು ಹಾಕಬಾರದು. ಅಲ್ಲದೆ ಶನಿದೇವನಿಗೆ ಕೆಲ ಬಣ್ಣಗಳು ಇಷ್ಟವಾಗುವುದಿಲ್ಲ. ಅವುಗಳೆಂದರೆ ಕಪ್ಪು, ನೀಲಿ, ಕೆಂಪು ಈ ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಕಪ್ಪು ತುಂಬ ಅಪಾಯಕಾರಿ ಬಣ್ಣವಾಗಿದೆ. ನೀಲಿ ಮಂದಸ್ಮಿತ, ಕೆಂಪು ಬಣ್ಣ ದರಿದ್ರ್ಯ ಬಣ್ಣವಾಗಿದೆ. ಈ ಮೂರು ಬಣ್ಣಗಳು ಶನಿದೇವನಿಗೆ ಇಷ್ಟವಾಗುವುದಿಲ್ಲ. ಹೀಗಾಗಿ ಶನಿವಾರ ಆತನಿಗೆ ಇಷ್ಟವಾದ ಕೆಲಸಗಳನ್ನು ಮಾಡಿ. ಶನಿಗೆ ಇಷ್ಟವಾದ ಕೆಲಸ ಮಾಡುವವರು ಸಾಡೆ ಸಾತಿ ಪ್ರಭಾವದಿಂದ ತಪ್ಪಿಸಿಕೊಳ್ಳಬಹುದು ಸ್ನೇಹಿತರೆ. ಶನಿಗೆ ಇಷ್ಟವಾದ ಕೆಲಸಗಳು ಯಾವ್ಯಾವು ಅನ್ನೋದನ್ನ ನೀವು ಕೇಳೋದಾದರೆ, ಶನಿಗೆ ಆರಾಧನೆ ಮಾಡಬೇಕು. ಪ್ರತಿದಿನ ಸೂರ್ಯೋದಯದಲ್ಲಿ ಏಳುವುದು. ಈ ಸಮಯದಲ್ಲಿ ಮಲಗಿದ್ದರೆ ರೋಗಗಳು ಮೈಗಂಟಿಕೊಳ್ಳುತ್ತವೆ. 6 ಪ್ರಾಣಿಗಳಿಗೆ ಊಟ ಹಾಕುವುದು: ಬೆಕ್ಕು, ಕುದುರೆ, ಕೋತಿ, ಹಸು, ಕಾಗೆ, ಮೀನು. ಹೆಂಗಸರಿಗೆ ಯಾವ ಕಾಲಕ್ಕೂ ಅಗೌರವ ತೋರಬಾರದು. ಯಾಕಂದರೆ ಹೆಣ್ಮಕ್ಕಳಿಗೆ ಗಂಡಸರಿಗಿಂತ 7 ಪಟ್ಟು ಪವರ್ ಇರುತ್ತದೆ. ಕಾಳಿಂಗೆ ಹೋಲಿಸಲಾಗುತ್ತದೆ, ದೇವತೆಗೆ ಹೋಲಿಸಲಾಗುತ್ತದೆ. ಅವರಿಗೆ ಅಗೌರವ ತೋರಿದರೆ ಸಾಡೆ ಸಾತಿ ಪ್ರಭಾವ ಹೆಚ್ಚಾಗುತ್ತದೆ. ಊಟವನ್ನು ಮಾಡುವಾಗ ಮೊದಲೇ ತುತ್ತು ತೆಗೆದಿಡಿ. ಈ ಎಲ್ಲ ಪರಿಹಾರಗಳಿಂದ ನಿಮ್ಮ ಮೇಲೆ ಸಾಡೆ ಸಾತಿ ಪ್ರಭಾವ ಕಡಿಮೆಯಾಗುತ್ತದೆ. ಶನಿ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ, ಶನಿ ಕಾಟವಿರುವುದಿಲ್ಲ.
ಎಂದು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದರ ಜೊತೆಗೆ 6 ರಾಶಿಯವರಿಗೆ ತುಂಬಾ ಅದೃಷ್ಟ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಯಾಕೆ ತಿಳಿಸ್ತಾ ಇದ್ದೀನಿ ಅಂತಂದರೆ ಮೊದಲೇ ತಿಳ್ಕೊಬಿಟ್ರೆ ಚೆನ್ನಾಗಿರುತ್ತದೆ ಅಂತಂದರೆ ನಾವು ತಿದ್ಕೊಳ್ಳೋದಕ್ಕೂ ಅನುಕೂಲಕರವಾಗಿರುತ್ತದೆ. ಮೊದಲನೇದಾಗಿ ವೃಷಭ ರಾಶಿಯವರಿಗೆ ಬಹಳ ವಿಶೇಷವಾಗಿರುತ್ತದೆ. ಈ ಅವಧಿಯಲ್ಲಿ ಅವರ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ ಮತ್ತು ಕುಟುಂಬದಲ್ಲಿ ಕೂಡ ಸಂತೋಷದ ವಾತಾವರಣ ಇರುತ್ತದೆ. ದಾಂಪತ್ಯ ಜೀವನ ಸುಗಮವಾಗಿರುತ್ತದೆ. ಉದ್ಯೋಗಸ್ಥರು ಕಠಿಣ ಪರಿಶ್ರಮಕ್ಕೆ ಮೆಚ್ಚುಗೆ ದೊರೆಯಲಿದೆ. ಈ ಅವಧಿಯಲ್ಲಿ ನಿಮ್ಮ ಮೇಲಧಿಕಾರಿಗಳು ನಿಮ್ಮೊಂದಿಗೆ ಸಂತೋಷವಾಗಿರುತ್ತಾರೆ. ಹೊಸ ಉದ್ಯೋಗಾಕಾಂಕ್ಷಿಗಳು ತಮ್ಮ ಆಯ್ಕೆಯ ಕೆಲಸವನ್ನು ಕಂಡುಕೊಳ್ಳುತ್ತಾರೆ. ಇನ್ನು ಎರಡನೇದಾಗಿ ಹೇಳಬೇಕು ಅಂದರೆ ಕರ್ಕ ರಾಶಿಯವರಿಗೆ ತುಂಬ ಅನುಕೂಲಕರವಾಗಿದೆ. ಈ ಅವಧಿಯಲ್ಲಿ ನಿಮ್ಮ ಸೌಕರ್ಯಗಳು ಹೆಚ್ಚಾಗುತ್ತವೆ. ಹೊಸ ವಸ್ತುಗಳನ್ನು ಖರೀದಿ ಮಾಡುವುದರಲ್ಲಿ ಉದ್ಯೋಗದಲ್ಲಿ ಬಡ್ತಿ ಸಿಗಲಿದೆ. ಮಕ್ಕಳಿಂದ ಸಂತಸದ ಸುದ್ದಿ ಬರಲಿದೆ. ಸಂಸಾರದಲ್ಲಿಯೂ ಕೂಡ ಸುಖ ಸಂತೋಷ ಇರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಕಾಣುವಿರಿ. ನಿಮ್ಮ ಮೇಲಧಿಕಾರಿಗಳು ನಿಮ್ಮೊಂದಿಗೆ ಸಂತೋಷವಾಗಿರುತ್ತಾರೆ. ನೀವು ಹೊಸ ಜನರು, ಹೊಸ ಹವ್ಯಾಸಗಳೊಂದಿಗೆ ಸಂಪರ್ಕ ಹೊಂದುತ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಮೂರನೇದಾಗಿ ಹೇಳಬೇಕು ಅಂದರೆ ಕನ್ಯಾ ರಾಶಿಯವರಿಗೆ ಧನಾತ್ಮಕ ಬದಲಾವಣೆಗಳು ತರುತ್ತದೆ. ಈ ಅವಧಿಯಲ್ಲಿ ನೀವು ಅನೇಕ ಅನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ಪಡೆಯುತ್ತೀರಿ. ಕುಟುಂಬವು ಪ್ರತಿಯೊಂದು ಕೆಲಸದಲ್ಲೂ ಬೆಂಬಲವನ್ನು ನೀಡುತ್ತದೆ. ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ. ತೀರ್ಥಕ್ಷೇತ್ರಗಳಲ್ಲಿ ಭೇಟಿ ನೀಡುವವರು ದೂರ ಪ್ರಯಾಣವೂ ಆಗಲಿದೆ ಅಂತಲೇ ಹೇಳ್ಬೋದು. ಉದ್ಯೋಗಿಗಳ ಸಂಬಳದಲ್ಲಿ ಹೆಚ್ಚಳವಾಗಲಿದೆ. ಅಂಟಿಕೊಂಡಿರುವ ಹಣವು ಸಿಗುತ್ತದೆ. ಪ್ರೇಮ ಸಂಬಂಧಗಳು ಸಂತೋಷವಾಗಿರುತ್ತವೆ. ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನು ಕಳೆಯುವಿರಿ ಸ್ನೇಹಿತರೆ. ಅದೇ ರೀತಿ ಕುಂಭರಾಶಿಯವರಿಗೆ ಮತ್ತು ತುಲಾರಾಶಿಯವರಿಗೆ, ಮಿಥುನ ರಾಶಿಯವರಿಗೂ ಕೂಡ ಅದೃಷ್ಟವಂತರು ಈ ಗಳಿಗೆಯಲ್ಲಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇವ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾರೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.